ನಮಸ್ಕಾರ ಸ್ನೇಹಿತರೆ, ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಬನಶಂಕರಿ ದೇವಿಯ ಹೆಸರಿನ ಹಿಂದಿದೆ ವಿಶೇಷವಾದ ಅರ್ಥ. ಹಾಗಾದರೆ ಬನ್ನಿ ಸ್ನೇಹಿತರೆ, ಆ ವಿಶೇಷ ಅರ್ಥವಾದರೂ ಏನು ಅನ್ನೋದನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ. ಸ್ನೇಹಿತರೆ, ಬನಶಂಕರಿ ದೇವಿ ಮತ್ಯಾರೂ ಅಲ್ಲ, ಪಾರ್ವತಿಯ ಅವತಾರವೆಂದೇ ನಂಬಲಾಗಿದೆ. ಸ್ನೇಹಿತರೆ, ಕರ್ನಾಟಕ ಒಂದೇ ಅಲ್ಲ, ಮಹಾರಾಷ್ಟ್ರದಿಂದಲೂ ಬನಶಂಕರಿಯ ದರ್ಶನಕ್ಕೆ ಭಕ್ತರು ಹುಡುಕಿ ಬರುತ್ತಾರೆ. ಸ್ನೇಹಿತರೆ, ಬಾದಾಮಿ ಹೆಸರು ಕೇಳಿದ ತಕ್ಷಣ ನೆನಪಾಗುವುದು ಶಕ್ತಿ ಕೇಂದ್ರ ಬನಶಂಕರಿ ದೇವಿ. ಬಾಗಲಕೋಟೆಯಲ್ಲಿರುವ ಬಾದಾಮಿ ಹಿಂದೂಗಳ ಪ್ರಮುಖ ಧಾರ್ಮಿಕ ಕೇಂದ್ರ. ಹಾಗಾದರೆ ಬಾದಾಮಿಯ ಬನಶಂಕರಿ ದೇವಿಯ
ಇತಿಹಾಸವನ್ನು ನೋಡೋಣ ಸ್ನೇಹಿತರೆ. ಬಾದಾಮಿ ಬಳಿಯ
ಚೋಳಚ ಗುಡ್ಡದಲ್ಲಿದೆ ಲಕ್ಷಾಂತರ ಭಕ್ತರ ಆರಾಧ್ಯ ತಾಣ ಬನಶಂಕರಿ ದೇಗುಲ. ಈ ದೇವಾಲಯವು ತಿಲಕಾರಣ್ಯ ಎಂಬ ಅರಣ್ಯದಲ್ಲಿ ನೆಲೆಸಿರುವುದರಿಂದ ಶಾಕಾಂಬರಿ ಬನಶಂಕರಿ ಅಥವಾ ವನಶಂಕರಿ ಎಂದು ಸಹ ಭಕ್ತರು ಆರಾಧಿಸುತ್ತಾರೆ. ಸ್ನೇಹಿತರೆ, ನೀವು ಇತಿಹಾಸದ ಪುಟಗಳಲ್ಲಿ ಬಾದಾಮಿ ಚಾಳುಕ್ಯರ ಹೆಸರನ್ನು ಕೇಳಿರಬಹುದು. ಅದೇ ರಾಜ ಮನೆತನದ ಮನೆ ದೇವರು ಬನಶಂಕರಿ ದೇವಿ. ಬನಶಂಕರಿ ದೇವಿಯ ಇನ್ನೊಂದು ಹೆಸರು ಶಾಕಾಂಬರಿ ದೇವಿ. ಅರ್ಥಾತ್ ಶಾಕಾಂಬರಿ ಎಂದರೆ ತರಕಾರಿಗಳ ದೇವರು. ಅಲ್ಲದೆ ಬನಶಂಕರಿಯಲ್ಲಿ ಬನ ಎಂದರೆ ಹಸಿರು ಅರಣ್ಯ. ಹೀಗಾಗಿ ಅರಣ್ಯದ ಸಿರಿ ಸಂಪತ್ತಿನ ದೇವರು ಬನಶಂಕರಿ ಮಾತೆ. ಸ್ನೇಹಿತರೆ, ಬನಶಂಕರಿ ದೇವಿ ಮತ್ಯಾರೂ ಅಲ್ಲ, ಪಾರ್ವತಿಯ ಅಪಾರ ಅವತಾರ ಎಂದೇ ನಂಬಲಾಗಿದೆ. ಕರ್ನಾಟಕ ಒಂದೇ ಅಲ್ಲ, ಮಹಾರಾಷ್ಟ್ರದಿಂದಲೂ ಬನಶಂಕರಿಯ ದರ್ಶನಕ್ಕೆ ಭಕ್ತರು ಹುಡುಕಿಕೊಂಡು ಬರುತ್ತಾರೆ. ಸ್ನೇಹಿತರೆ, ಬನಶಂಕರಿ ದೇವಿಯ ಜಾತ್ರೆ ಪ್ರತಿ ವರ್ಷ ಅದ್ದೂರಿಯಾಗಿ ನಡೆಯುತ್ತದೆ. ಜನವರಿ ಅಥವಾ ಫೆಬ್ರವರಿ ತಿಂಗಳಲ್ಲಿ ನಡೆಯುವ ಈ ಜಾತ್ರೆ ಕರ್ನಾಟಕದ ಅತಿ ದೊಡ್ಡ ಜಾತ್ರೆಗಳಲ್ಲೊಂದು ಎಂದೇ ಕರೆಸಿಕೊಳ್ಳುತ್ತದೆ. ಸ್ನೇಹಿತರೆ, ಅಂದ ಹಾಗೆ ಬಾದಾಮಿ ಬನಶಂಕರಿಗೆ ಉತ್ತರ ಪ್ರದೇಶದ ಸಂಬಂಧವಿದೆ. ಹೌದು ಸ್ನೇಹಿತರೆ, ಬನಶಂಕರಿ ದೇಗುಲದ ಮೂಲ ಉತ್ತರ ಪ್ರದೇಶದ ಸಹರಾಪುರ ಜಿಲ್ಲೆಯಲ್ಲಿದೆ. ಇದನ್ನು ಶಕ್ತಿಪೀಠ ಶಾಕಾಂಬರಿ ದೇವಿ ಎಂದು ಕರೆಯಲಾಗುತ್ತದೆ. ಸ್ನೇಹಿತರೆ, ಮಂಗಳವಾರ ಶುಕ್ರವಾರಗಳಂದು ಬಾದಾಮಿ ಬನಶಂಕರಿಯ ದೇವಿಯ ದರ್ಶನ ಮಾಡುವುದು ಅತ್ಯಂತ ಶುಭಕರ ಎಂದು ಹೇಳಲಾಗಿದೆ. ಬೆಳಗ್ಗೆ 6ರಿಂದ ಮಧ್ಯಾಹ್ನ 1ರವರೆಗೆ, ಮಧ್ಯಾಹ್ನ 3 ಗಂಟೆಯಿಂದ ರಾತ್ರಿ 9 ಗಂಟೆಗಳವರೆಗೆ ಭಕ್ತರು ದೇವಿಯ ದರ್ಶನ ಮಾಡಬಹುದು. ನೋಡಿದ್ರಲ್ಲ ಸ್ನೇಹಿತರೆ, ಈ ದೇವಿಗೆ ಬನಶಂಕರಿ ಎಂಬ ಹೆಸರು ಬರಲು ಕಾರಣವೇನೆಂದು ತಿಳಿದುಕೊಂಡರಿ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ.
ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸುವುದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಹಾಗೂ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ, ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.